ಆತನ ಜೀವನ ಶೈಲಿ, ಆತ ಧರಿಸ್ತಾ ಇದ್ದ ಉಡುಪು ನೋಡಿದ್ರೆ ರಾಜಕೀಯ ಮುಖಂಡನಂತೆ ಕಾಣ್ತಾ ಇದ್ದ. ಇದನ್ನೇ ಬಂಡವಾಳ ಮಾಡ್ಕೊಂಡಿದ್ದ ಆತ ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತ ನಂಬಿಸ್ತಾ ಇದ್ದ. ಇದನ್ನ ನಂಬಿ ಎಷ್ಟೋ ಯುವಕರು ಲಕ್ಷಾಂತರ ರೂಪಾಯಿ ಕಳೆದುಕೊಂಡಿದ್ದಾರೆ. ಇದೀಗ ಆ ರೀತಿ ಯುವಕರಿಗೆ ವಂಚನೆ ಎಸಗಿದ್ದವ ಇದೀಗ ಸಿಕ್ಕಿಬಿದ್ದಿದ್ದಾನೆ. ಏನಿದು ಸ್ಟೋರಿ ಅಂತೀರಾ? ಎಲ್ಲಿದೆ ನೋಡಿ. ಎಸ್, ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹತ್ತಾರು ಜನರಿಗೆ ಈತ ಟೋಪಿ ಹಾಕ್ತಾ ಇದ್ದ. ತಲಾ ಮೂರರಿಂದ ನಾಲ್ಕು ಲಕ್ಷ ಹಣ ಪಡೆದು ದೋಖಾ ಮಾಡ್ತಿದ್ದ. ಎಸ್, ಮೂರರಿಂದ ನಾಲ್ಕು ಲಕ್ಷ ಹಣ ಪಡೆದು ಈತ ದೋಖಾ ಮಾಡಿದ್ದಾನೆ. ಜಲಸಂಪನ್ಮೂಲ ಇಲಾಖೆಯಲ್ಲಿ ಗ್ರೂಪ್ ಡಿ ಹುದ್ದೆ ಹಾಗೂ ಆದೇಶ ಪ್ರತಿ ಮಾಡಿ ಹಣ ಕೊಟ್ಟವರ ಮನೆಗೆ ಪೋಸ್ಟ್ ಮಾಡ್ತಾ ಇದ್ದ. ನಾಲ್ವರನ್ನ ವಂಚಿಸಿದ್ದ ಆರೋಪಿಯನ್ನ ಜನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಸರ್ಕಾರಿ ನೌಕರಿ ಹೆಸರಲ್ಲಿ ದೋಖ ಮಾಡ್ತಾ ಇದ್ದವ ಇದೀಗ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಜನರಿಗೆ ಮೋಸ ಮಾಡ್ತಾ ಇದ್ದ. ಮೂರರಿಂದ ನಾಲ್ಕು ಲಕ್ಷ ಹಣ ಪಡೆದು ದೋಖ ಮಾಡ್ತಾ ಇದ್ದ. ನೋಡೋದಕ್ಕೆ ರಾಜಕೀಯ ಮುಖಂಡನಂತೆ ಕಾಣ್ತಾ ಇದ್ದ ಈತನನ್ನ ನಂಬಿ ಎಷ್ಟೋ ಯುವಕರು ಲಕ್ಷ ಲಕ್ಷ ಹಣವನ್ನ ಕೊಟ್ಟು ಇದೀಗ ಯಾಮಾರಿದ್ದಾರೆ.
ಜಲಸಂಪನ್ಮೂಲದಲ್ಲಿ ಕೆಲಸ ಕೊಡ್ತೇನೆಂದು ಮೂರುವರೆ ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾನೆ ಅಟೆಂಡರ್ ಪೋಸ್ಟಿಗೆ. ಇನ್ನೂ ಐವತ್ತು ಸಾವಿರ ರೂಪಾಯಿ ಕೊಡಬೇಕಾಗಿತ್ತು ನಾವು. ಅಷ್ಟರೊಳಗೆ ಫೇಕ್ ಮಾಡಿದಾನೆ ಅಂತೇಳಿ ನಾನು ಬೆಂಗಳೂರು ಹೋಗಿ ಬಂದಮೇಲೆ ಫೇಕ್ ಆಗಿದೆ ಅಂತೇಳಿ ನನಗೆ ಗೊತ್ತಾಗಿ.
ಅವ್ರ ಜೊತೆ ಇಬ್ರದ್ದು ಒಂದೇ ಸಲಕ್ಕೆ ತಗೊಂಡಿದ್ದವರು. ತಗೊಂಡಾಗ ನಾಲ್ಕು ಲಕ್ಷ ಅಂತ ಮಾತಾಡ್ಕೊಂಬಿಟ್ಟು ಸ್ಟಾರ್ಟಿಂಗು ಒಂದೂವರೆ ಇಸ್ಕೊಂಡ್ರು. ಆಮೇಲೆ ಹಂಗೆ ಐವತ್ತು ಎಂಬತ್ತು ಹಿಂಗೆ ಇಸ್ಕೊತ ಇಸ್ಕೊತ ಈಗ ಮೂರುವರೆ ಆಗಿದೆ. ಆತು, ಹ್ಞೂ, ಮೂರುವರೆ.
Audio Jungle.